I T ಅಧಿಕಾರಿಗಳ ಪ್ರಶ್ನೆಗಳಿಗೆ ರಾಧಿಕಾ ಕೊಟ್ಟ ಉತ್ತರ ಕೇಳಿ ಅಧಿಕಾರಿಗಳೇ full shock. Rocking star Yash ಹಾಗೂ ಸ್ಯಾಂಡಲ್ವುಡ್ ಸ್ಟಾರ್ ಗಳ ಮನೆ ಮೇಲೆ ಬೆಳ್ಳಂಬೆಳಗ್ಗೆ IT raid ನಡೆದಿದ್ದು, ನಟಿ ರಾಧಿಕಾ ಅವರ ಮನೆ ಮೇಲೂ ದಾಳಿ ನಡೆಯಿತು. ದಾಳಿ ನಡೆದ ಬಳಿಕ IT ಅಧಿಕಾರಿಗಳು ರಾಧಿಕಾ ಅವರನ್ನು ವಿಚಾರಿಸುವಾಗ ಅವರು ಮಾಹಿತಿ ನೀಡಲು ನಿರಾಕರಿಸಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗಿದೆ. IT ಅಧಿಕಾರಿಗಳು ಮೊದಲು ರಾಧಿಕಾ ಅವರನ್ನ ಪ್ರಶ್ನಿಸೋಕೆ ಮುಂದಾದಾಗ, ನಾನು ಬಾಣತನಕ್ಕಾಗಿ ತವರು ಮನೆಗೆ ಬಂದಿರುವೆ, ವೈದ್ಯರು ವಿಶ್ರಾಂತಿ ತೆಗೆದುಕೊಳ್ಳಲು ಸೂಚಿಸಿದ್ದಾರೆ, ನಾನು ಏನು ಮಾತನಾಡಲಾರೆ, ನಿಮ್ಮ ಪ್ರಶ್ನೆಗೆ ಉತ್ತರಿಸಲಾರೆ ಎಂದು ರಾಧಿಕಾ ಪಂಡಿತ್ IT ಅಧಿಕಾರಿಗಳಿಗೆ ತಿಳಿಸಿದ್ದಾರಂತೆ. IT ಅಧಿಕಾರಿಗಳಿಗೆ ಆಸ್ತಿ ವಿವರದ ಬಗ್ಗೆಯಾಗಲಿ ಯಾವುದರ ಬಗ್ಗೆಯೂ ರಾಧಿಕಾ ಮಾಹಿತಿ ನೀಡಿಲ್ಲ ಎಂಬುದಾಗಿ ಹೇಳಲಾಗ್ತಾ ಇದೆ. ರಾಧಿಕಾಗೆ ಆರೋಗ್ಯದ ದೃಷ್ಟಿಯಿಂದ ಅಧಿಕಾರಿಗಳು ಹೆಚ್ಚು ಪ್ರಶ್ನೆಗಳನ್ನು ಕೇಳಿಲ್ಲ ಎಂದು ಹೇಳಲಾಗ್ತಾ ಇದೆ. ಹಾಗಾಗಿ IT ಅಧಿಕಾರಿಗಳು ಕೇವಲ ರಾಧಿಕಾ ಅವರ ತಂದೆಯನ್ನು ವಿಚಾರಿಸಿ ತಮ್ಮ ಜೊತೆ ಕರೆದುಕೊಂಡು ಹೋಗಿದ್ದಾರೆ. ಈ ವೇಳೆ ರಾಧಿಕಾ ತಂದೆ ಅವರನ್ನ ಪ್ರಶ್ನಿಸಿದಾಗ ಅವರು, ನನ್ನನ್ನು ಎಲ್ಲಿಗೆ ಕರೆದುಕೊಂಡು ಹೋಗ್ತಿದ್ದೀರಾ ಅನ್ನೋದು ಗೊತ್ತಿಲ್ಲ, ಅವರನ್ನೇ ಕೇಳಿ, ಅವರೇ ತಾನೇ ನನ್ನ ಕರೆದುಕೊಂಡು ಹೋಗ್ತಿರೋದು ಎಂದು ಅವರು ಪತ್ರಕರ್ತರೊಂದಿಗೆ ಮಾತನಾಡಿದ್ದಾರೆ. ಸದ್ಯ ರಾಧಿಕಾ ಅವರ ತಂದೆಯನ್ನು IT ಅಧಿಕಾರಿಗಳು ವಾಪಸ್ ಮನೆಗೆ ಕರೆದುಕೊಂಡು ಬಂದಿದ್ದಾರೆ. ಇನ್ನು ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ನಮಗೆ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.